ಮಂಗಳೂರಲ್ಲಿ ತೆವಳುಕೊಂಡು ಬಂದು ಮತದಾನವನ್ನು ಮಾಡಿದ್ದಾರೆ ವಿಶೇಷ ಚೇತನರೊಬ್ಬರು. ನೋಡಿ, ಕೈಕಾಲು ಗಟ್ಟಿಯಾಗಿರೋರು ಮನೆಯಲ್ಲಿ ಟಿ ವಿ ನೋಡಿಕೊಂಡು ಟೀ ಕುಡ್ಕೊಂಡು ಕೂತಿರ್ತಾರೆ. ಆದರೆ ಇಲ್ಲೊಬ್ಬರು ತೆವಳುಕೊಂಡು ತೆವಳುಕೊಂಡು ಕಾಲು ಗಟ್ಟಿ ಇಲ್ಲ, ಕಾಲಲ್ಲಿ ಶಕ್ತಿ ಇಲ್ಲ, ಆದರೂ ಕೂಡ ಯಾವುದೇ ಶಕ್ತಿ ಇಲ್ಲದಿರುವಿಕೆ, ನಾನು ಹೋಗಿ ವೋಟ್ ಮಾಡೋದನ್ನು ತಪ್ಸೋಕ್ಕಾಗಲ್ಲ ಅನ್ನೋ ಒಂದು ಮೆಸೇಜನ್ನು ಅವರು ಕೊಟ್ಟಿದ್ದಾರೆ. ಪಾವೂರು ಗ್ರಾಮದ ಗಾಡಿಗದ್ದೆ ಎಂಬಲ್ಲಿ ಮತದಾನ ಮಾಡಿದ್ದಾರೆ ಇವರು. ಪಾವೂರು ಉಳಿಯ ದ್ವೀಪದ ಮತದಾರ ಐವನ್ ಅವರು ಈ ಥರ ಬಂದು ವೋಟ್ ಮಾಡಿರೋದು. ಬೋಟ್ ಮೂಲಕ ಬಂದು ಮತದಾನವನ್ನು ಮಾಡಿದ್ದಾರೆ ಅವರು. ಮನೆಯಲ್ಲೇ ಮತ ಹಾಕೋದಕ್ಕೆ ಅವಕಾಶ ಇದ್ದರೂ ಕೂಡ ನನ್ನ ಹಬ್ಬವನ್ನು ಮಿಸ್ ಮಾಡಿಕೊಳ್ಳಾರೆ ಮನೆಯಲ್ಲೇ ಕೂತ್ಕೊಂಡು. ಆಯ್ತಪ್ಪ, ಮನೆಯಲ್ಲೇ ವೋಟ್ ಮಾಡಬಹುದಾಗಿತ್ತು. ಅಲ್ಲಿರೋ ಜನಗಳು ಎಲ್ಲರೂ ಬಂದು ಎಲ್ಲರ ನಡುವೆ ಜನ ಇದ್ದರೆ ಅಲ್ವೇನ್ರಿ ಹಬ್ಬ. ನಮ್ಮ ಮನೆಯಲ್ಲಿ ನಾವು ನಾವೇ ಅಡುಗೆ ಮಾಡ್ಕೊಳ್ಳೋದು, ಊಟ ಮಾಡ್ಕೊಳ್ಳೋದು, ಆದರೆ ಅದನ್ನು ಹಬ್ಬ ಅಂತಾರ. ನಾಲ್ಕು ಜನ ಬರಬೇಕು, ಊಟ ಮಾಡಬೇಕು, ಸ್ನೇಹಿತರು ಸೇರಬೇಕು, ಖುಷಿ ಖುಷಿಯಿಂದ ಆ ಹಬ್ಬದ ಸಂಭ್ರಮವನ್ನು ಸವಿಬೇಕಲ್ವೇ, ಅದು ಹಬ್ಬ ಅನ್ನೋದು. ನಮ್ಮ ಮನೆಯಲ್ಲಿ ನಾವು ಹೊಸ ಬಟ್ಟೆ ಹಾಕೊಳ್ಳೋದು, ಊಟ ಮಾಡೋದು, ನಾಲ್ಕು ತಟ್ಟೆ ತಿನ್ನೋದು, ಇದು ಹಬ್ಬವೇ ಅಲ್ಲ. ಅದೇ ರೀತಿ ಆ ಹುಡುಗನಿಗೆ, ಆ ವ್ಯಕ್ತಿಗೆ ಅವಕಾಶ ಎಲ್ಲವೂ ಇತ್ತು, ಮನೆಯಲ್ಲೇ ವೋಟ್ ಮಾಡ್ಬೋದಾಗಿತ್ತು. ಇಲ್ಲ, ನಾನು ಜನ ಜನಸಮೂಹದ ಬಂದೆ ಮುಂದೆ ಬಂದು ಅವರ ಮಧ್ಯದಲ್ಲಿ ಬಂದು ನಾನು ವೋಟ್ ಮಾಡ್ತೀನಿ ಅಂತ ಹೇಳಿ ಖುಷಿಯಿಂದ ಬಂದು ಮತಗಟ್ಟೆಗೆ ಬಂದು ವೋಟ್ ಮಾಡಿದ್ದಾರೆ ಐವನ್.
ಅವ ಹಕ್ಕತ್ತ ಒಟ್ಟು ಐವನ ಅವನಂಜಿ ಪಾಡೇರಿತೆ ಪೋಪುನಿ ಏತು ಬಂಗಾಂಡಲ ಮಲ್ಲೆ ಜಾತ ಓಟು ಪಾಡೋಡೆ ಪಾವುರುಡು ಉಲ್ಲಿಯಡು ಪಾತಿರು ಬರ್ತೀನಿ.
ಅಲ್ಲಿ ನಾಷ್ಟ ಕೊರ್ದು ಕೊರ್ದು.
ಅಲ್ಲೇ
ಅರೇನ ದೆಪ್ಪುಲೆ ದುಂಬಾವೆ ಯಾಕಂದ್ರೆ ಆಯ್ತೆ ಬಾಲೆತೆ ಆಯ್ದೆ ತಿಕ್ಕಿರೆ ಆಯ ನ್ಯಾನ್ ಪದ ಬರ್ತೀನಿ ಡಾಕ್ಟರ್ ಅಂತೀನಿ ಓಟ್ ತಂದೆ ಓಟ್ ಆಯನ ಲೀಸ್ಟ್ ಪುದರ್ ಬೈದಂಗೆ ಬರ್ತೀನಿ.
ಐನದೇ ಇದೊಂದು ದಿಕ್ಕೆ ದಿಕ್ಕೆ ಹ್ಮ್ ಐವನ್ ಬನ್ನಿ ಕಲಿ ಮತ್ತು ಟಿವಿ ಐವನ್ ಏತ್ ಜೋಕುಲು
ಮದ್ಮೆನೆ. ಮೆಗ್ಗೆನ.
ಹ್ಮ್.
ಏ ಏರೆ ಅರ್ಥ ಹೋಗುತ್ತದೆ ಉಂಡಿ.
ಕಾಸು ಮಾಲ ನೋಟ್ ಕೊಡ್ತೀನಿ.
ಕಿಟ್ಲೆದಿಲ್ಲಿ ಕಿಟ್ಲೆದಿಲ್ಲದೆ ಊರ್ಲೆ ಪೈಸೆ.
ಮೂಲು ಗಾಡಿ.